ಅಲ್ಲಿ ಜೊತೆಗೆ ಇವತ್ತು ನಡೆಯುವ ವಾದ್ಯದವರು ಬೇಗ ಭಕ್ತರ ತನಾರತಿಯನ್ನು ಹೊತ್ತು ಕಾಲ ಇರಲಿ ಅನ್ನುವಂಥದ್ದನ್ನು ನಾವೆಲ್ಲ ಬೇಡಿಕೊಂಡು ನಮ್ಮೆಲ್ಲರ ಭಕ್ತಿ.
ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಯ ಕ್ಷಣಗಳನ್ನು ಅರ್ಪಿಸುತ್ತಾ.
ಅಲ್ಲಿ ಮೇಲೆ ಯಾರು ನಿಂದಿರಬೇಡ, ಇಲ್ಲಿ ಕೆಳಗಡೆ ಬರ್ರಿ. ನಡೆಯುವಂತಹ ಕಾರ್ಯಕ್ರಮಗಳು ತಾವೆಲ್ಲರೂ ಕೂಡ ಭಾಗಿಗಳಾಗಬೇಕು. 8 ಗಂಟೆ ಒಳಗಾಗಿ ಶ್ರೀಮಠವನ್ನು ನಾವೆಲ್ಲ ತಲುಪಬೇಕಾಗಿರ್ತಕ್ಕಂಥ ಪರಮ ಪೂಜ್ಯರು ಚಾಲನೆ ಕೊಟ್ಟಿದ್ದಾರೆ, ಈಗಾಗಲೇ ಉದ್ಘಾಟಿಸಿದ್ದಾರೆ ತನಾರತಿ ಕಾರ್ಯಕ್ರಮ. ಸರ್ವರು ಕೂಡ ತಮ್ಮ ತಮ್ಮ ತನಾರತಿಯ ದೀಪಗಳನ್ನು ಹಚ್ಚಿ ಆ ದೀಪವನ್ನ ಬೆಳಗುವುದರ ಮೂಲಕವಾಗಿ ನಿಮ್ಮ ಇಷ್ಟಾರ್ಥಗಳನ್ನ, ನಿಮ್ಮ ಸೂಕ್ತ ಸಂಕಲ್ಪಗಳನ್ನ ಪರಮ ಪೂಜ್ಯರ ಸ್ಮರಣೆ. ಎಲ್ಲರೂ ತಮ್ಮ ಭಕ್ತಿಯ ತನಾರತಿಯನ್ನು ಹೊತ್ತು ನಡೆಯುವಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಗಳಾಗಬೇಕು. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ.
ಜಂಗಮಲಾಂಛನವಾಗಿ ಬಂದಲ್ಲಿ ನಾನು ಭಕ್ತನೆಂಬ ವಾಹನನಾಗಿದ್ದೆ ಕಾಣ. ಕೂಡಲ ಸಂಗಮ ದೇವಾ ಅಯ್ಯ.
किशोर चन्द्रशेखरे रति प्रदक्षिणं मम। धराधरेन्द्र नन्दिनी विलास बन्धु बन्धुर स्फुरद्दिगन्त सन्तति प्रमोदमान मानसे कृपाकटाक्ष।
ಬಸವೇಶ್ವರ ಪರ, ಪರಮೇಶ್ವರನ ಪರ, ಪರಮೇಶ್ವರನ ಪರ, ಶಂಕರನ ಪರ, ಶಂಕರನ ಪರ, ಶಂಕರನ ಪರ, ಸಿದ್ಧಲಿಂಗನ ಪರ, ಸಿದ್ಧಲಿಂಗನ ಪರ, ಸಿದ್ಧಲಿಂಗ ಪರ, ಸೋಮೇಶ್ವರ ಪರ, ಸೋಮೇಶ್ವರ ಪರ, ಶರಣ ಬಸವೇಶ್ವರ ಪರ, ಶರಣ ಬಸವೇಶ್ವರ ಪರ, ಪರಮೇಶ್ವರ ಪರ, ಪರಮೇಶ್ವರ ಪರ, ಪರಮೇಶ್ವರ ಪರ, ಸಿದ್ಧಮುನೇಂದ್ರ ಪರ.
ಇವರು ಕೂಡ ಆಗಮಿಸುವಂತವರಾಗಿದ್ದಾರೆ ಅಂತ ದಯಮಾಡಿಸಿರುವಂತಹ ಪರಮ ಪೂಜ್ಯರಿಗೆ ಆಶೀರ್ವಾದವನ್ನ ಇದಕ್ಕೆ ಸಿದ್ಧಮುನೀಂದ್ರ ಶಿವಾಚಾರ್ಯಗಳವರ ಪವಿತ್ರವಾಗಿರ್ತಕ್ಕಂತಹ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ.
ನನ್ ಬಲ್ ಬರ್ತೀರಿ ಚಿಟ್ಟಿ ಕಟ್ಸ್ಕೊಲಕ್, ಅಪ್ಪೋರೇ ಆರಾಮಿಲ್ಲ, ಅಪ್ಪೋರೇ ಜ್ವರ ಬಂದಾವ, ಅಪ್ಪೋರೇ ನನ್ನ ಮಗಳ ಮದ್ವಿ ಆಗಲಾಗ್ಯದ, ಏನ್ ಸಮಸ್ಯೆ ತಗೊಂಡ್ ಬರ್ತೀರಲ್ಲ, ಆ ಚಿಟ್ಟಿದಾಗ ಸಿದ್ಧಮುನೀಂದ್ರ ಶಿವಾಚಾರ್ಯ ಹೆಸರು ಬರ್ಕೇಶನ್ ಕಟ್ತೀನಿ. ಎಂತ ಶಕ್ತಿ ಅದು. ವಿಚಾರ ಮಾಡ್ಬೇಕು ನೀವು. ಆಮ್ಯಾಗ ನನ್ ಬಲ್ ಬರ್ತೀರಿ ನೀವು, ಅಪ್ಪೋರೇ ಆರಾಮಾಗ್ಯದ, ಅಪ್ಪೋರೇ ನನ್ನ ಮಗಳಿಗೆ ಕನ್ಯೆ ಸಿಕ್ಕ್ಯದ ಅಂತ. ಇವತ್ತಂತ ಘಟನಾ ಎಂತ ದೊಡ್ಡ ಶಕ್ತಿ ತಪಸ್ವಿಗಳದಲ್ಲಕ್ಕೆ ಒಂದು ಉದಾಹರಣೆ ಇದು. ಇದು ನಡೆದಿರ್ತಕ್ಕಂಥ ಘಟನಾ. ಸಿದ್ಧಮುನೀಂದ್ರ ಶಿವಾಚಾರ್ಯರು ವಿಜಯ್ ಕುಮಾರ್ ಸಂತ್ ಎಂಬ ಶಿಷ್ಯರ ಮನೆಗೆ ಪೂಜೆ ಕೂಡ್ತಾರೆ, ಗದಿಗೆ ಮೇಲೆ ಪೂಜೆ ಕೂಡ್ತಾರೆ. ಪೂಜೆ ಕುಂತಾಗ ಎಲ್ಲ ಸ್ನಾನ ಮಾಡಿಕೊಂಡು ಕೈಗೆ ತೋಳಿಗೆ ರುದ್ರಾಕ್ಷಿ ಧಾರಣ ಮಾಡಿಕೊಂಡು ಭಸ್ಮ ಧಾರಣ ಮಾಡಿಕೊಂಡು ಕೈದಾಗ ಲಿಂಗ ಏನು ಲಿಂಗ ಹಿಡ್ಕೊಂಡು ಅದಕ್ಕೆ ವಿಭೂತಿ ಧಾರಣ ಮಾಡಿ ಪತ್ರಿ ಏರ್ಸಿ ಹಿಂಗ ಲಿಂಗ ಹಿಡ್ಕೊಂಡು ಕೂಡ್ತಾರ. ಕುಂತಾಗ, ಏ ವಿಜಯಕುಮಾರ, ಲಾಭನೇ ಇಲ್ಲಲ್ಲೋ ಅಂತಂತಾರ. ಯಾರು? ಸಿದ್ಧಮುನೀಂದ್ರ ಶಿವಾಚಾರ್ಯ. ಏ ಹುಚ್ಚ, ಲಾಭನೇ ಇಲ್ಲಲ್ಲ ಯಪ್ಪ ತಂದ್ರಿ ಅಂತ ಹೇಳಿ ಅವ ಮನೆಗೆ ಇರಂಗಿಲ್ಲ, ಹುಡುಕ್ತಾನ, ಸಿಗಂಗಿಲ್ಲ, ಅಲ್ಲಿ ಅಂಗಡಿಯಾಗ ಸಿಗ್ತದ ಅಂತ ಹೇಳಿ ಹೋಗಿ ನೋಡ್ತಾನ, ಎಲ್ಲೂ ಸಿಗಂಗಿಲ್ಲ. ಇನ್ನು ಗುರುಗಳಿಗೆ ಏನ್ ಹೇಳ್ಬೇಕಂತ ಹೇಳಿ ಆ ಕಲಬುರಗಿ ಬಸ್ ಬರ್ತದ. ಆ ಕಲಬುರಗಿ ಬಸ್ ಹತ್ತು ಕೇಶನ್ ಕಲಬುರಗಿ ಹೋಗಿ 2-3 ತಾಸು ಆಗ್ತದ, 3-4 ತಾಸು ಆಗ್ತದ ಲಾಭ ಅಂತಲ್ಲ. ತಂದು ಲಾಭನ ಕೊಡ್ತಾನ. ಸಿದ್ಧಮುನೀಂದ್ರ ಶಿವಾಚಾರ್ಯ ಇಷ್ಟೇ ಲಿಂಗ ಹಿಡ್ಕೊಂಡು ಕೂಡ್ತಾರ. 4 ತಾಸಾದ್ರೂ ಬರ್ಲಕ್ಕ ಅವ್ 4 ತಾಸಾದ್ರೂ ಇಷ್ಟೇ ಲಿಂಗ ಹಿಡ್ಕೊಂಡು ಕೂಡ್ತಾರ. ನಾವು ಕೂಡ್ತಿದ್ದೇವೆ. ನಾನು ಹೊಗಳ್ತಿದ್ದೆವು. ಬಂದ ಕೂಡಲೇ ಶಿಷ್ಯ ಬಾಯಿಗೆ ಬಂದಾಗ ಬೈತಿದ್ದೆವು. ಆದ್ರೆ ಸಿದ್ಧಮುನೀಂದ್ರ ಶಿವಾಚಾರ್ಯರು ಒಂದಿಷ್ಟು ನಕ್ಕಿ, ಯಾಕೆ ಕಲಬುರಗಿ ಹೋಗಿದ್ದೆ ಎಂತಮ್ಮ ಅಂತಂದ್ರೆ ತರ್ಲಾಕ ಅವ್ರು. ಎಂತ ಶಕ್ತಿ ನೋಡಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ನೀವು ಸಿದ್ಧಮುನೀಂದ್ರ ಶಿವಾಚಾರ್ಯರು ಹೆಂಗಿದ್ದಿದ್ರ ಅಂತಂತಂದ್ರೆ ಯಾರಿಗೂ ಏನು ಕೇಳಿದವರಲ್ಲ ಅವರು. ಪೂಜಾ ಪ್ರಸಾದ ತಾವಾಯ್ತು, ತಮ್ಮ ಕಾಯಿ ಕಾಯ್ತು. ಹೆಂಗಂತಂತಂದ್ರ ಒಂದು ವಿಭೂತಿ ಕೊಟ್ಟು ಒಂದು ರೂಮ್ದಾಗ ಬಿಟ್ರಿ ಅಂತಂದ್ರೆ 10 ದಿನ ಆದ್ರೆ ವಿಭೂತಿ ಹಚ್ಕೊಂಡೇ ಕೊಡ್ತಿದ್ರು ಅವ್ರು. ಅಂತ ದೊಡ್ಡ ಶಕ್ತಿ. ಅಂಥವ್ರು ಬೆಳಗುಂಪಿ ಗ್ರಾಮಕ್ಕ ಗುರುಗಳಾಗಿ ಬಂದಾರಲ್ಲ, ನಿಮ್ದೆಲ್ಲರದು ಪುಣ್ಯ ಅಂತ ಹೇಳ್ಬೇಕಾಗ್ತದೆ.